ಕಳೆದ ಸೋಮವಾರ ಎಲೆಕ್ಷನ್ ಆಯಿತು, ಶೇಕಡ ಎಪ್ಪತ್ತರಷ್ಟು ಎಪ್ಪತ್ತೈದರಷ್ಟು ವೋಟಿಂಗ್ ಆಗಿದೆ. ಇವಾಗ ಅದರ ರಿಸಲ್ಟ್ ಗೊತ್ತಾಗಬೇಕು. ಎಂಟು ಗಂಟೆಗೆ ಕೌಂಟಿಂಗ್ ಶುರುವಾಗುತ್ತೆ. ಮೊದಲ breaking news, by election ಪರಿಷತ್ ಸಮರ ಆಯಿತು. ಇದೀಗ ಲೋಕಲ್ ಅಖಾಡ ಅಂದ್ರೆ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ ಎಲೆಕ್ಷನ್, ಅದರ ರಿಸಲ್ಟ್ ಇವತ್ತು. Breaking news, ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಫಲಿತಾಂಶ ಇವತ್ತು ಪ್ರಕಟ ಆಗುತ್ತೆ. ಅದರಲ್ಲಿ ಐದು ನಗರಸಭೆ, ಹತ್ತೊಂಬತ್ತು ಪುರಸಭೆ, ಮೂವತ್ನಾಲ್ಕು ಪಟ್ಟಣ ಪಂಚಾಯಿತಿ, ಒಟ್ಟು ಸಾವಿರದ ನೂರ ಎಂಬತ್ತೈದು ವಾರ್ಡ್ಗಳ ಫಲಿತಾಂಶ. ಇಲ್ಲಿ ನಗರಸಭೆಯೂ ಇರೋದ್ರಿಂದ ಬಹಳ ಕುತೂಹಲ ಭಾರತೀಯ ಜನತಾ ಪಕ್ಷಕ್ಕೆ ಎಂ ಎಲ್ ಸಿ ಚುನಾವಣೆ ಆದ್ಮೇಲೆ what next ಅಂತ. ಜೊತೆಗೆ ಎಂ ಎಲ್ ಸಿ ಚುನಾವಣೆ ಬಳಿಕ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ದೊಡ್ಡ ಅಗ್ನಿ ಪರೀಕ್ಷೆ ಇವತ್ತು. ಸೊ ಹಾಗಾಗಿ ಬಹಳ ಕುತೂಹಲ ಕೆರಳಿಸ್ತಾ ಇದೆ ಇವತ್ತಿನ ರಿಸಲ್ಟ್. ಯಾವ ಪಕ್ಷಕ್ಕೆ ಹೇಗೆ ಸಂದೇಶ ಹೋಗುತ್ತೆ, ಮತದಾರನ ಚಿತ್ತ ಯಾವ ಕಡೆ ಹೇಗೆ ಹೊರಡ್ತಾ ಇದೆ. ಬೆಳಗ್ಗೆ ಎಂಟು ಗಂಟೆಗೆ ಆಸ್ ಯೂಶುವಲ್ ಮತ ಎಣಿಕೆ ಪ್ರಕ್ರಿಯೆ ಶುರುವಾಗುತ್ತೆ. ಇದರ ಜೊತೆ ಐವತ್ತೇಳು ಗ್ರಾಮ ಪಂಚಾಯಿತಿಗಳ ಎಂಟುನೂರ ಎಪ್ಪತ್ತೆಂಟು ಸ್ಥಾನಗಳ ಚುನಾವಣಾ ಫಲಿತಾಂಶ ಕೂಡ ಇವತ್ತು ಹೊರಗೆ ಬರುತ್ತೆ. ಹಾಗಾಗಿ ಇವತ್ತಿನ ಮತ ಎಣಿಕೆ ಪ್ರಕ್ರಿಯೆ ಮತ್ತು ಅದರ ಫಲಿತಾಂಶ ಒಂದು ದೊಡ್ಡ ಕುತೂಹಲ. ಮುಂದಿನ ತಾ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ಅಸೆಂಬ್ಲಿ ಎಲೆಕ್ಷನ್ ಇದೆ. ಹಾಗಾಗಿ ಇವತ್ತಿನ ಈ ರಿಸಲ್ಟ್ ಒಂದಷ್ಟು ಆ ಮಾರ್ಗದಲ್ಲಿ ನೋಡುವ ಹಾಗೆ ಮಾಡಿಬಿಡುತ್ತಾ ಅನ್ನೋದು ಕುತೂಹಲ ಇದೆ. ಅಟ್ the same time ಇತ್ತೀಚೆಗೆ ಎಂ ಎಲ್ ಸಿ ಚುನಾವಣೆ ಆದಾಗ ಎಲ್ಲರ ದೃಷ್ಟಿ ಬೆಳಗಾವಿ ಕಡೆನೇ ಇತ್ತು. Because BJP ಗೆ ದೊಡ್ಡ ಹೊಡೆತ ಕೊಡ್ತು. ಹಾಗಾಗಿ ಬೆಳಗಾವಿಯ ಹದಿನೈದು ನಗರ ಸಂಸ್ಥೆಗಳು ಸೇರಿ ನಮ್ಮ ರಾಜ್ಯದ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಐವತ್ತೆಂಟು ನಗರ ಸಂಸ್ಥೆಗಳಿಗೆ ಎಲೆಕ್ಷನ್ ಆಗಿತ್ತು. ಹಾಗಾಗಿ ಇವತ್ತು ಕೂಡ ಬೆಳಗಾವಿ ಕಡೆ ತಿರುಗಿ ನೋಡೋ ಹಾಗಾಗಿದೆ. ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ನಾನೂರ ಎಪ್ಪತ್ತು ಸ್ಥಾನಗಳು, ಸಾವಿರದ ಇನ್ನೂರ ಐವತ್ಮೂರು ಅಭ್ಯರ್ಥಿಗಳು ಎಲ್ಲರೂ ಕೂಡ ಕಣದಲ್ಲಿದ್ದಾರೆ. ಒಂದಷ್ಟು ಅದರ ಡೇಟಾ ತೋರಿಸ್ತಾ ಇದ್ದೀವಿ, ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಾನು. ಪಟ್ಟಣ ಪಂಚಾಯಿತಿ, ಪುರಸಭೆ, ಮುನ್ನೂರೈದು ವಾರ್ಡ್ಗಳು, ಐದು ಸ್ಥಾನ, ಇದೆಲ್ಲವೂ ಕೂಡ ಯಾವ್ಯಾವುದು ನಿಮ್ಮ ನಿಮ್ಮ ಊರು, ನಿಮ್ಮ ನಿಮ್ಮ ಪುರಸಭೆ, ನಗರಸಭೆ, ಅದರ ಡೇಟಾ ರನ್ ಆಗ್ತಾ ಇದೆ one by one, one by one. ಹಾಗೆ ಅದರ ಗ್ಲಾನ್ಸ್ ಮಾಡ್ತಾ ಇರಿ. ಹತ್ತೊಂಬತ್ತು ಜಿಲ್ಲೆಗಳು ರಾಜ್ಯದಲ್ಲಿ, ಐವತ್ತೆಂಟು ನಗರಸಭೆ. ಹಾಗಾಗಿನೇ ಕುತೂಹಲ ಇರೋದು ನಗರಸಭೆ ಇರೋದ್ರಿಂದ ಮುಂದಿನ ವಿಧಾನಸಭೆ ಚುನಾವಣೆಗೆ ಹೇಗೆಲ್ಲ ದಿಕ್ಸೂಚಿ ಹೊರಳುತ್ತೆ ಮತದಾರನ ಚಿತ್ತ ಅನ್ನೋದು ಈಗಿರುವಂತಹ ದೊಡ್ಡ ಕುತೂಹಲ. ಕೌಂಟ್ ಡೌನ್ ಸ್ಟಾರ್ಟ್ಸ್. ಈಗ ಏಳು ಗಂಟೆ ಮೂರು ನಿಮಿಷ ಸ್ಟುಡಿಯೋ ಕ್ಲಾಕ್, ಎಂಟು ಗಂಟೆ ಎಕ್ಸಾಕ್ಟ್ಲಿ ಮತ ಎಣಿಕೆ ಪ್ರಕ್ರಿಯೆ ಶುರುವಾಗುತ್ತೆ. ಹನ್ನೊಂದು ಪಟ್ಟಣ ಪಂಚಾಯಿತಿ ಸೇರಿ ಹದಿನೈದು ನಗರಸಭೆ ಎಲೆಕ್ಷನ್ ರಿಸಲ್ಟ್ ಹೊರಗೆ ಬರೋಕೆ ಶುರುವಾಗುತ್ತೆ. ಇದರಲ್ಲಿ ಬೆಳಗಾವಿ ಇದೆ, ವಿಜಯಪುರ ಇದೆ. ಬಹಳ ಕುತೂಹಲ ಅಂದ್ರೆ ಬೆಳಗಾವಿಯ ಎರಡು ಪರಿಷತ್ ಸ್ಥಾನಗಳಲ್ಲಿ BJP ಗೆ ಸೋಲಾಗಿತ್ತು. ಹಾಗಾಗಿ ಈ ನಗರ ಸಂಸ್ಥೆ ಚುನಾವಣೆ ಪ್ರತಿಷ್ಠೇನೆ. I repeat, M L C election ಎರಡೂ ಸ್ಥಾನ ಹೋಯ್ತು BJP ಗೆ ಬೆಳಗಾವಿ ಭಾಗದಲ್ಲಿ. ಹಾಗಾಗಿ ಇವತ್ತಿನ ನಗರ ಸಂಸ್ಥೆ ಚುನಾವಣೆ ದೊಡ್ಡ ಪ್ರತಿಷ್ಠೆಯಾಗಿದ್ದೇ ಇರುತ್ತೆ. ವಾರ್ಡ್ಗಳ ಪೈಕಿ ಸ್ಥಳೀಯ ಸಂಸ್ಥೆಗಳು, ಜಿಲ್ಲೆಗಳು ಅದೆಲ್ಲ ರನ್ ಥ್ರೂ ಮಾಡ್ತಾ ಇದ್ದೀವಿ ಒನ್ ಬೈ ಒನ್. ನಿಮ್ಮೂರು, ನಿಮ್ಮ ಜಾಗ, ನಿಮ್ಮ ನಗರಸಭೆ, ನಿಮ್ಮ ಪುರಸಭೆ, ನಿಮ್ಮ ಪಟ್ಟಣ ಪಂಚಾಯಿತಿ, ಅದೆಲ್ಲದರ ಏನು ಲೆಕ್ಕ ಏನಿದೆ ಅದನ್ನ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಲೈವ್ ನಿಮ್ಮ ನ್ಯೂಸ್ ಏಯ್ಟೀನ್ ಕನ್ನಡದಲ್ಲಿ. Let's go. ಇವತ್ತಿನ ಕುತೂಹಲ ಹೇಗೆಲ್ಲ ಇದೆ ಅಂತ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ನನ್ನ ಸಹೋದ್ಯೋಗಿ ಚಿಕ್ಕೋಡಿಯಿಂದ ಲೋಹಿತ್ ಲೈವ್ ಜಾಯಿನ್ ಆಗ್ತಿದ್ದಾರೆ. ಕರಾವಳಿ ಭಾಗದಿಂದ ನನ್ನ ಸಹೋದ್ಯೋಗಿ ಕಿಶನ್ ಶೆಟ್ಟಿ ಲೈವ್ ಜಾಯಿನ್ ಆಗ್ತಿದ್ದಾರೆ ಮಂಗಳೂರಿನಿಂದ. ಫಸ್ಟ್ ಚಿಕ್ಕೋಡಿಗೆ ಹೋಗ್ತೀನಿ ನಾನು. ಗುಡ್ ಮಾರ್ನಿಂಗ್ ಲೋಹಿತ್, ಹೇಗಿದೆ ಇವತ್ತಿನ ಲೋಕಲ್ ವಾರ್ ಚಿಕ್ಕೋಡಿ ಭಾಗದಲ್ಲಿ?
ಖಂಡಿತ ಹರೀಶ್ ನಾಗರಾಜು, ಏನಂತಂದ್ರೆ ಸಾಕಷ್ಟು ಏನಂತಂದ್ರೆ ಸ್ಥಳೀಯ ಸಂಸ್ಥೆಗಳ ಈಗ ಚುನಾವಣೆ ರಿಸಲ್ಟ್ ಬರಬೇಕಾಗಿದೆ. ಎಲ್ರಿಗೂ ಕೂಡ ಕುತೂಹಲ ಮೂಡಿಸಿರ್ತಕ್ಕಂಥದ್ದು. ಅದರಲ್ಲೂ ಏನಂತಂದ್ರೆ ಬೆಳಗಾವಿ ಚುನಾವಣೆ ಅಂತ ಬಂದಾಗ ಇಡೀ ರಾಜ್ಯದಲ್ಲೇ ಒಂದು ಅಟ್ರಾಕ್ಷನ್ ಆಗಿರುತ್ತೆ. ಯಾಕಂದ್ರೆ ಸ್ಥಳೀಯ ನಾಯಕರಿದ್ದಾರೆ, ಸಾಕಷ್ಟು ಕಸರತ್ತುಗಳನ್ನ ಮಾಡಿದ್ದಾರೆ. ಇವತ್ತ ಒಂದು ಕಸರತ್ತಿನ ಪ್ರತಿಫಲ ಇವತ್ತು ಸಿಗಬೇಕಾಗಿದೆ. ಇನ್ನು Congress ಮತ್ತೆ BJP ನಡುವೆ ಈಗ ಈ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ನೇರ ಹಣಾಹಣಿ ಇರ್ತಕ್ಕಂಥದ್ದು. ಈಗಾಗಲೇ ಒಟ್ಟಿನಲ್ಲಿ ನಾಲ್ಕುನೂರ ಎಪ್ಪತ್ತು ಸ್ಥಾನಗಳಿಗೆ ಚುನಾವಣೆ ನಡೆದಿರುತ್ತೆ. ಆ ಒಂದ್ ಸಾವಿರದ ಎರಡ್ನೂರ ಐವತ್ಮೂರು ಅಭ್ಯರ್ಥಿಗಳು ಈಗಾಗಲೇ ಕಣದಲ್ಲಿದ್ದಾರೆ. ಅದರಲ್ಲಿ ಐದು ಏನಂತಂದ್ರೆ ಪಟ್ಟಣ ಪಂಚಾಯತಿ ಪುರಸಭೆಯಲ್ಲಿ ಅವಿರೋಧ ಆಯ್ಕೆ ನಡೆದಿರ್ತಕ್ಕಂಥದ್ದು. ಇಲ್ಲಿ ನೇರವಾಗಿ Congress ಮತ್ತೆ BJP ನಡುವೆ ನೇರ ಹಣಾಹಣಿ ಇರ್ತಕ್ಕಂಥದ್ದು. ಅದರಲ್ಲೂ BJP ಏನಂತಂದ್ರೆ ಆ ಪರಿಷತ್ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿತ್ತು. ಈಗ ಏನಂತಂದ್ರೆ ಆ ಸ್ಥಳೀಯ ನಾಯಕರ ಮೇಲೆ ಸಾಕಷ್ಟು ಒತ್ತಡ ಕೂಡ ಬಂದಿತ್ತು. ಹೇಗಾದ್ರೂ ಮಾಡಿ ಮತ್ತೆ ಅದನ್ನ ರಿಕವರಿ ಮಾಡ್ಕೋಬೇಕು. ಅದು ಅಲ್ಲದೆ ಏನಂತಂದ್ರೆ ಎಲ್ಲೆಲ್ಲಿ ಚುನಾವಣೆ ನಡೀತಾ ಇದೆಯೋ ಅಲ್ಲಿ ಮುಂದಿನ ಸತಿಗೆ ಮತ್ತೆ ಎಂ ಎಲ್ ಎ ಎಲೆಕ್ಷನ್ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ತಮ್ಮ ಒಂದು ಹಿಡಿತ ಸಾಧಿಸ್ಕೊಳ್ಬೇಕಾದ್ರೆ ಈ ಒಂದು ಚುನಾವಣೆ ಗೆಲ್ಲೋದಕ್ಕೆ ಸಾಕಷ್ಟು ಏನಂತಂದ್ರೆ ಮಹತ್ವ ಕೊಡ್ಲೇಬೇಕಾಗತ್ತೆ. ಎಲ್ಲಾ ಸ ಶಾಸಕರು ತಮ್ಮ ತಮ್ಮ ಕ್ಷೇತ್ರದಲ್ಲೇ ಬೀಡು ಬಿಟ್ಕೊಂಡು ಏನಂತಂದ್ರೆ ಸಾಕಷ್ಟು ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ಕೂಡ ಮಾಡಿದ್ರು. ಆ ಒಂದು ಪ್ರಚಾರಕ್ಕೆ ಈಗ ಇವತ್ತು ಪ್ರತಿಫಲ ಮತ ಮತದಾರ ಯಾವ ರೀತಿ ಕೊಡ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗತ್ತೆ. ಸರಿಯಾಗಿ ಎಂಟು ಗಂಟೆ ಅಷ್ಟೊತ್ತಿಗೆ ಮತದಾನ ಏನಂದ್ರೆ ಮತ ಎಣಿಕೆ ಕಾರ್ಯ ಆರಂಭ ಆಗುತ್ತೆ. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಇಡೀ ಜಿಲ್ಲೆಯ ಒಂದು ಆ ಚಿತ್ರಣ ಕಂಪ್ಲೀಟ್ ಆಗಿ ನಮ್ ಕಣ್ ಮುಂದೆ ಬರುತ್ತೆ. Harish Nagaraju.
Very true, thank you ಈ ಕ್ಷಣದ ಮಾಹಿತಿಯನ್ನು ಚಿಕ್ಕೋಡಿಯಿಂದ ಅಪ್ಡೇಟ್ ಮಾಡಿದ್ದಕ್ಕೆ. ನನ್ನ ಸಹೋದ್ಯೋಗಿ ಕಿಶನ್ ಶೆಟ್ಟಿ ಮಂಗಳೂರಿಂದ ಫೋನು ಕನೆಕ್ಷನ್ ಇದ್ದಾರೆ, ದೂರವಾಣಿ ಸಂಪರ್ಕದಲ್ಲಿ. Good morning Kishan. ಒಂದಷ್ಟು ಸೋಲು ಗೆಲುವಿನ ಲೆಕ್ಕಾಚಾರ ಅಂತೂ ಇದ್ದೇ ಇತ್ತು, ಕಸರತ್ತಂತೂ ಜೋರಾಗೇ ನಡೆದಿತ್ತು.
Good morning Harish.
Because ಈ ಲೋಕಲ್ ಬಾಡಿ ಎಲೆಕ್ಷನ್ ಯಾವಾಗಲೂ ಹಾಗೆ ಇರುತ್ತೆ. ನಮಗಂತೂ ಕುತೂಹಲ ಮುಂದಿನ ವರ್ಷದಲ್ಲಿ ಇದು ಯಾವ ಥರ ದಿಕ್ಸೂಚಿ ತೆಗೆದುಕೊಂಡು ಹೋಗುತ್ತೆ ಅಂತ. ಕರಾವಳಿ ಆ ಭಾಗದಲ್ಲಿ ಹೇಗಿತ್ತು, ಮತ್ತು because ಚೆನ್ನಾಗಿ ವೋಟಿಂಗ್ ಆಗಿದೆ, ಸೊ ರಿಸಲ್ಟ್ ಹೇಗೆ ಬರುತ್ತೆ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ. ಹೇಗಿದೆ ಕರಾವಳಿ ಭಾಗದಲ್ಲಿ?
ಹರೀಶ್, ಈ ಬಾರಿ ಮಂಗಳೂರಲ್ಲಿ ಎರಡು ಪಟ್ಟಣ ಪಂಚಾಯತ್ಗಳಿಗೆ ಚುನಾವಣೆ ನಡೆದಿದೆ, ಕೋಟೆಗಾರು ಮತ್ತೆ ವಿಟ್ಲ ಪಟ್ಟಣ ಪಂಚಾಯತ್. ಈ ಹಿಂದಿನ ಚುನಾವಣಾ ಫಲಿತಾಂಶವನ್ನು ನೋಡ್ಬೇಕಾದ್ರೆ ವಿಟ್ಲ ಪಟ್ಟಣ ಪಂಚಾಯತಿಯಲ್ಲಿ BJP ಅಧಿಕಾರದಲ್ಲಿದ್ದಂಥದ್ದು. ವಿಟ್ಲದ ಸುಮಾರು ಹದಿನೇಳು ವಾರ್ಡ್ಗಳಿಗೆ ಚುನಾವಣೆ ಆಗಿತ್ತು. ಸುಮಾರು ನಲವತ್ತ ಎರಡು ಅಭ್ಯರ್ಥಿಗಳ ಭವಿಷ್ಯ ಕೂಡ ಇಂದು ನಿರ್ಧಾರ ಆಗತ್ತೆ. ಇನ್ನು ಕೋಟೆಕಾರ್ ಪಟ್ಟಣ ಪಂಚಾಯತ್ನ ಸುಮಾರು ಹದಿನೇಳು ವಾರ್ಡ್ಗಳಿಗೆ ಚುನಾವಣೆ ಆಗಿತ್ತು. ಸುಮಾರು ನಲವತ್ತೈದು ಅಭ್ಯರ್ಥಿಗಳ ಭವಿಷ್ಯ ಕೂಡ ನಿರ್ಧಾರ ಆಗತ್ತೆ. ಇದು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳಿಗೆ ಸಾಕಷ್ಟು ನೇರ ನೇರ ಜಿದ್ದಾಜಿದ್ದಿನ ಹೋರಾಟ ಇರುವಂತದ್ದು. ಯಾಕಂದ್ರೆ BJP ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಅಧಿಕಾರವನ್ನ ಉಳಿಸಿಕೊಂಡಿದೆ. ಹಾಗಾಗಿ ವಿಟ್ಲ ಪಟ್ಟಣ ಪಂಚಾಯತಿಯನ್ನ ಗೆಲ್ಲೇಬೇಕಾದಂತಹ ಅನಿವಾರ್ಯತೆ. ಇನ್ನು ಕೋಟೆಗಾರ್ ಪಟ್ಟಣ ಪಂಚಾಯತಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರಕ್ಕೆ ಬರೋ ಕಾರಣಕ್ಕಾಗಿ ಯು ಟಿ ಖಾದರ್ ಕೂಡ ಪ್ರತಿಷ್ಠೆಯ ಪ್ರಶ್ನೆ ಆಗಿರುವಂತದ್ದು. ಹಾಗಾಗಿ ಮತದಾರ ಯಾರಿಗೆ ಮತ ಹಾಕಿದ್ದಾನೆ ಅನ್ನೋದನ್ನ ಬೆಳಗ್ಗೆ ಹತ್ತು ಗಂಟೆ ಒಳಗೆ ನಿರ್ಧಾರ ಆಗುತ್ತೆ. ಎಲ್ಲ ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ ಆಗುವಂತದ್ದು. ಹರೀಶ್,
ಈ ಚುನಾವಣೆಗೆ ಬೇರೆ ತರ ಅಂದ್ರೆ ಘಟಾನುಘಟಿ ನಾಯಕರು ಬಂದು ಪ್ರಚಾರ ಮಾಡೋದು ಆ ಥರದ್ದೆಲ್ಲ ಆಗಲ್ಲ ಸಾಮಾನ್ಯವಾಗಿ. ಅದು Congress ಆಗಲಿ, BJP ಆಗಲಿ, JDS ಆಗಲಿ, ಇನ್ಯಾವುದೇ ಪಕ್ಷಗಳಾಗಲಿ. ಬಟ್ ಇದನ್ನ ಲೋಕಲ್ ಬಾಡಿ ಆ ಸ್ಥಳೀಯರಲ್ಲಿ ಒಂದು ದೊಡ್ಡ ಕುತೂಹಲ ಅಂತೂ ಇದೆಯಾ? ಸೊ ಈ ಬಾರಿ ಏನಾದರೂ ವೋಟಿಂಗ್ ಚೆನ್ನಾಗಾಗಿರೋದ್ರಿಂದ ರಿಸಲ್ಟ್ ಅಲ್ಲಿ ದೊಡ್ಡ ವ್ಯತ್ಯಾಸ ಕಂಡುಬಿಡುತ್ತೆ, ಆ ಥರದ್ದು ಏನಾದರೂ ಕುತೂಹಲ ನಿರೀಕ್ಷೆ ಮಾಡ್ಬೋದು ಆ ಭಾಗದಲ್ಲಿ?
ಆ ಖಂಡಿತ ಸ್ಥಳೀಯರಲ್ಲಿ ಸಾಕಷ್ಟು ಈ ಬಗ್ಗೆ ಕುತೂಹಲ ಇರುವಂತದ್ದು. ಯಾಕಂದ್ರೆ ಕಳೆದ ಐದು ವರ್ಷಗಳ ಆಡಳಿತವನ್ನ ಗಮನಿಸಿ ಮತ್ತು ವಿರೋಧ ಪಕ್ಷಗಳು ಇದನ್ನೇ ಒಂದು ಅಸ್ತ್ರವಾಗಿ ಇಟ್ಕೊಂಡು ಆ ಚುನಾವಣೆಗೆ ಮತವನ್ನ ಕೇಳಿರುವಂತದ್ದು. ಹಾಗಾಗಿ ಈ ಬಾರಿ ಮತದಾರ ಯಾರಿಗೆ ಮತ ಹಾಕ್ತಾನೆ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿರುವಂತದ್ದು. ಮತ್ತು ವಿಟ್ಲ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಕೇರಳದ ಗಡಿಭಾಗಗಳು ಕೂಡ ಬರುತ್ತೆ. ಹಾಗಾಗಿ ಆ ಕೇರಳದ ಜನ ಯಾರಿಗೆ ಮತ ಹಾಕ್ತಾರೆ ಎಂಬುದು ಕೂಡ ಒಂದು ಅಂತಿಮ ಆಗುತ್ತೆ. ಯಾಕಂದ್ರೆ ಕೊರೋನಾ ಸಂದರ್ಭದಲ್ಲಿ ಮತ್ತು ಈ ಸಂದರ್ಭದಲ್ಲಿ ಕೇರಳ ಜೊತೆ ಸಾಕಷ್ಟು ಬಾಂಧವ್ಯ ಇತ್ತು ಮತ್ತು ಹಲವಾರು ಬಾರಿ ಅಡೆತಡೆಗಳು ಕೂಡ ಆಗಿತ್ತು.
Okay,
ಹಾಗಾಗಿ ಈ ಕೋಪವನ್ನ ಆಡಳಿತ ಪಕ್ಷದ ವಿರುದ್ಧ ಜನ ತೀರಿಸ್ತಾರೆ ಅನ್ನೋದು ಕೂಡ ವಿರೋಧ ಪಕ್ಷಗಳ ಲೆಕ್ಕಾಚಾರ ಆಗಿರುವಂತದ್ದು. Harish.
thank you so much Kishan Shetty ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಹತ್ತೊಂಬತ್ತು ಜಿಲ್ಲೆ, ಐವತ್ತೆಂಟು ನಗರ ಸ್ಥಳೀಯ ಸಂಸ್ಥೆಗಳ ಫಲಿತಾಂಶ ಇವತ್ತು ಎಂಟು ಗಂಟೆಗೆ ಶುರುವಾಗುತ್ತೆ. ಮೀನ್ವೈಲ್ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ political bureau chief Chidananda Patel ಇದ್ದಾರೆ. ಗುಡ್ ಮಾರ್ನಿಂಗ್ ಪಟೇಲ್ ರೇ.
Good morning Harish Nagaraj.
ನಗರಸಭೆ ಇರೋದ್ರಿಂದ BJP ಗೆ, BJP ಅಭ್ಯರ್ಥಿಗಳಿಗೆ, ನಾಯಕರಿಗಂತೂ ತಳಮಳ ಇದ್ದೇ ಇರುತ್ತೆ. ಬಸವರಾಜ ಬೊಮ್ಮಾಯಿ ಅವರಿಗೆ ಎಂ ಎಲ್ ಸಿ ಚುನಾವಣೆಯ ಒಂದ್ ಸ್ವಲ್ಪ ಹೊಡೆತ, ಇದು ಪ್ರತಿಷ್ಠೆ ಆಗೇ ಆಗಿರುತ್ತೆ. ಹೇಗಿರುತ್ತೆ ಇವತ್ತಿನ ರಿಸಲ್ಟ್? ರಾಜಕೀಯ ಪಕ್ಷಗಳ ಲೆಕ್ಕಾಚಾರ ಹೇಗೋಗುತ್ತೆ ಹೇಗೋಗುತ್ತೆ ಮುಂದೆ?
ಹರೀಶ್ ನಾಗರಾಜ್, ಐದು ನಗರಸಭೆ, ಹತ್ತೊಂಬತ್ತು ಪುರಸಭೆ, ಮೂವತ್ನಾಲ್ಕು ಪಟ್ಟಣ ಪಂಚಾಯತಿ ಸೇರಿದಂತೆ ಒಟ್ಟು ನೂರ ಸಾವಿರದ ನೂರ ಎಂಬತ್ತೈದು ವಾರ್ಡ್ಗಳ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಮತ ಎಣಿಕೆ ಆರಂಭ ಆಗುತ್ತೆ. ಇದು ಯಾವ ಪಕ್ಷಕ್ಕೆ ಯಾವ ಸಂದೇಶವನ್ನ ಮತದಾರ ಯಾವ ರೀತಿ ಕೊಡ್ತಾನೆ ಅನ್ನೋದು ಬಹಳಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಆ ಈಗಾಗ್ಲೇ ವಿಧಾನ ಪರಿಷತ್ ಚುನಾವಣೆ BJP ಅಂದುಕೊಂಡಂತೆ ಆಗ್ಲಿಲ್ಲ, Congress ಕೂಡ ಎಲ್ಲ ಒಂದ್ ಕಡೆ ಸಮಾಧಾನಕ ಬಹುಮಾನವನ್ನು ಕೊಡ್ತು, JDS ಗೆ ಸಂಪೂರ್ಣವಾಗಿ ನಿರಾಶೆಯನ್ನ ಮೂಡಿಸಿದ್ದು ಮೂಡಿಸ್ತು. ಅದಾದ ಬಳಿಕ ಇದೀಗ ಈ ಒಂದು ಲೋಕಲ್ ವಾರ್ ನಡೀತಿರುವಂತದ್ದು, ಇದು ಮುಂದಿನ ಚುನಾವಣೆಗೆ ಜನರ ಚಿತ್ತ ಯಾರ ಕಡೆಯತ್ತ ಅನ್ನೋ ಒಂದು ಸಂದೇಶವನ್ನ ಸಾರಲಿದೆ. ಹಾಗಾಗಿ ಈ ಒಂದು ಸಾವಿರದ ನೂರ ಎಂಬತ್ತೈದು ವಾರ್ಡ್ ನಲ್ಲಿ Congress ಎಷ್ಟು ಸ್ಥಾನ ಗೆಲ್ಲುತ್ತೆ, ಆ ಪ್ರಮುಖವಾಗಿ ಆಡಳಿತ ಪಕ್ಷ BJP ಎಷ್ಟು ಪಡೆಯುತ್ತೆ, ಇನ್ನು JDS ಎಷ್ಟು ಪಡೆಯುತ್ತೆ ಅನ್ನೋದು ಕೂಡ ಲೆಕ್ಕಾಚಾರ ಆರಂಭವಾಗಿದೆ. ಯಾಕಂತ ಹೇಳಿದ್ರೆ ಇದು ಆ ಪುರಸಭೆಗಳಲ್ಲಿ ನಡೀತಿರುವಂತದ್ದು, ಅಂದ್ರೆ ಒಂದು ಪಟ್ಟಣಗಳಲ್ಲಿ ನಡೀತಿರುವಂತ ಚುನಾವಣೆ ಆಗಿದ್ರಿಂದ ಈ ಚುನಾವಣೆ ಜನ, ಪಟ್ಟಣದ ಜನ, ನಗರದ ಜನ ಆ ಯಾವ ರೀತಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಈ ಆಡಳಿತದ ಬಗ್ಗೆ ಅವರ ಅಭಿಪ್ರಾಯ ಏನು, ಆಡಳಿತದಲ್ಲಿ ಅವರಿಗೆ ಅನುಕೂಲ ಆಗಿದೆಯಾ, BJP ಯ ಮೇಲೆ ಅವರಿಗೆ ಪ್ರೀತಿ ಹುಟ್ಟಿದೆಯಾ, ಅಥವಾ BJP ಆಡಳಿತ ಅವರಿಗೆ ಅನುಕೂಲ ಆಗಿದೆಯಾ, ಅಥವಾ BJP ಆಡಳಿತದಿಂದ ಬೇಸತ್ತು Congress ಪರ ಒಲವನ್ನು ತೋರ್ತಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಈ ಚುನಾವಣಾ ಫಲಿತಾಂಶ ತಿಳಿಸಿಕೊಡ್ಲಿದೆ. ಹಾಗಾಗಿ ಇದೊಂದು ಒಂದಷ್ಟು ಕುತೂಹಲಕ್ಕೂ ಕೂಡ ಇದು ಎಡೆ ಮಾಡಿಕೊಟ್ಟಿದೆ. ಹರೀಶ್ ನಾಗರಾಜ್.
ಪಟೇಲ್ರೇ, ಯಾವಾಗ್ಲೂ ಕೂಡ ಸ್ಥಳೀಯ ಸಂಸ್ಥೆಗಳು ಅಂದಾಗ ಪಕ್ಷೇತರರು ಯಾವಾಗ್ಲೂ ಪ್ರಬಲವಾಗಿ ಪೈಪೋಟಿ ಕೊಟ್ಟೆ ಕೊಡ್ತಾರೆ. ಈ ಬಾರಿಯೂ ಅದೊಂದು ಮಾತಿತ್ತು. ಬಟ್ ಹೇಗೆ ಅಂದ್ರೆ ಈ ನಾಯಕರುಗಳಿಗೆ, ಅಂದ್ರೆ ಪಕ್ಷದ ನಾಯಕರುಗಳಿಗೆ ಪಕ್ಷೇತರರು ಹೇಗೆ ಬಲವಾಗಿ ಪೈಪೋಟಿ ಕೊಡಬಲ್ಲರು ಈ ಸರಿ?
ಹರೀಶ್ ನಾಗರಾಜ್, ಇಲ್ಲಿ BJP, Congress ಮತ್ತು JDS ನಿಂದ ಟಿಕೆಟ್ ವಂಚಿತರು ಅನೇಕರು ಪಕ್ಷೇತರಾಗಿ ನಿಂತಿರುವಂತದ್ದು.
ಹಾ ಹೌದು.
ಮತ್ತೆ ಇದು ಪುರಸಭೆ, ಪಟ್ಟಣ ಪಂಚಾಯತಿ ಚುನಾವಣೆಯಿಂದ ಆ ವಾರ್ಡ್ ನಲ್ಲಿ ಆ ಪಕ್ಷೇತರವಾಗಿ ನಿಂತಿರುವನ್ನ ಅವನದೇ ಆದ ಶಕ್ತಿ ಸಾಮರ್ಥ್ಯ ಇರುತ್ತೆ ಮತ್ತು ಜನ ಬೆಂಬಲ ಇರುತ್ತೆ. ಹಾಗಾಗಿ ಪಕ್ಷೇತರರು ಕೂಡ ಹಲವಾರು ಪುರಸಭೆಯಲ್ಲಿ ಅಧಿಕಾರ ಹಿಡಿಯುವ ಸಂದರ್ಭದಲ್ಲಿ ನಿರ್ಣಾಯಕ ಪಾತ್ರ ಅವ್ರದ್ದಿರುತ್ತೆ.
ಹ್ಮ್
ಹಾಗಾಗಿ ಪಕ್ಷೇತರರು ಕೂಡ ಈ ಬಾರಿ ನಿರ್ಣಾಯಕ ಪಾತ್ರ ವಹಿಸಲಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಒಟ್ಟಾರೆ ಈ ಒಂದು ಚುನಾವಣೆ ಪಟ್ಟಣ ಪಂಚಾಯಿತಿಯಲ್ಲಿ, ನಗರಸಭೆಯಲ್ಲಿ, ಪುರಸಭೆಯಲ್ಲಿ ಜನರ ಅಭಿಪ್ರಾಯ ಯಾವ ರೀತಿ ಇದೆ, ಜನರು ಆಡಳಿತ ಪಕ್ಷದ ಪರವಾಗಿದ್ದಾರಾ ವಿರುದ್ಧವಾಗಿದ್ದಾರ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ಕೊಡುವಂತ ಈ ಒಂದು ರಿಸಲ್ಟ್ ಅಂತ ಹೇಳ್ಬೋದು ಹರೀಶ್ ನಾಗರಾಜ್.
ಏನಾದರೂ ಇದು ಈ ಈ ರಿಸಲ್ಟು ಇತ್ತೀಚೆಗಾದಂಥ ಎಮ್ ಎಲ್ ಸಿ ಎಲೆಕ್ಷನ್ನು ಅದು ಅದರ ಮುಂದಿನ ಭಾಗದಲ್ಲಿ ಎಲ್ಲೆಲ್ಲಿ BJP ಪ್ರಬಲವಾಗಿತ್ತು ಅಲ್ಲಿ ಇದು ಗೆಲ್ತಾರೆ ಅಂತ ಇದೆಯೋ, ಅಥವಾ ಹೇಳಕ್ ಬರಲ್ಲ ಎಲ್ಲಿ ಬೇಕಾದ್ರೆ ಹಿಂದೆ ಮುಂದೆ ಆಗ್ಬೋದು ಅನ್ನುವ ಲೆಕ್ಕಾಚಾರದಲ್ಲೂ ಇದೆಯೋ?
ಹರೀಶ್ ನಾಗರಾಜ್, ಈ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಕೂಡ ಬಹಳಷ್ಟು ಆಮಿಷವನ್ನ ಒಡ್ಲಾಗಿದೆ, ಬಹಳಷ್ಟು ಹಣವನ್ನ ಖರ್ಚು ಮಾಡಲಾಗಿದೆ.
ಹೌದು, correct
ಇಲ್ಲೂ ಕೂಡ ಹಣದ ಮಹಿಮೆ ಮುಂದುವರಿಯಲಿದೆ. ಹಾಗಾಗಿ ಈ ಆಯಾ ಹಣದ ಮಹಿಮೆ ಮುಂದುವರೆದ್ರು ಕೂಡ ಆಯಾ ವಾರ್ಡ್ ನಲ್ಲಿ ಕೆಲವರು ಶಕ್ತಿ, ಅವರ ಶಕ್ತಿ ಸಾಮರ್ಥ್ಯ ಹೆಚ್ಚಿರುತ್ತೆ. ಆದ್ರೂ ಕೂಡ ಹಣವನ್ನ ಖರ್ಚು ಮಾಡಿರುವಂತದ್ದು ಇಲ್ಲೂ ಕೂಡ ಹಣದ ಪ್ರಭಾವ ಕೂಡ ಇಲ್ಲಿ ಮೇಲುಗೈ ಸಾಧಿಸಿದೆ ಅಂತ ಹೇಳಲಾಗ್ತದೆ. ಯಾರು ಹೆಚ್ಚು ಹಣ ಖರ್ಚು ಮಾಡಿದ್ರೆ ಅವರು ಗೆಲ್ತಾರೆ ಎಂಬ ಮಾತು ಕೂಡ ಕೇಳಿ ಬಂದಿರುವಂತದ್ದು. ಮೂರೂ ಪಕ್ಷಗಳಲ್ಲಿ ತಮ್ಮದೇ ಆದ ಶಕ್ತಿ ಸಾಮರ್ಥ್ಯ ಹಣವನ್ನು ಖರ್ಚು ಮಾಡಿರುವಂತದ್ದು.
correct
ಹಾಗಾಗಿ ಈ ಫಲಿತಾಂಶವನ್ನ ಫಲಿತಾಂಶ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತಹ Harish.
right, thank you so much Chidananda Patel ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಇದು ಲೋಕಲ್ ಬಾಡಿ ಎಲೆಕ್ಷನ್. ಇವತ್ತು ಆಡಳಿತ ಪಕ್ಷಕ್ಕೂ ಅಗ್ನಿ ಪರೀಕ್ಷೆ, ಪ್ರತಿಪಕ್ಷದಲ್ಲಿ ಕೂತಿರೋರ್ಗೂ ಪ್ರತಿಷ್ಠೆ. Let see, ಎಂಟು ಗಂಟೆಗೆ ಎಕ್ಸಾಕ್ಟ್ಲಿ ಮತ ಎಣಿಕೆ ಪ್ರಕ್ರಿಯೆ ಶುರುವಾಗುತ್ತೆ. Welcome back. ಇದು ಲೋಕಲ್ ದಂಗಲ್. ಇವತ್ತು ಎಂಟು ಗಂಟೆಗೆ ಮತ ಎಣಿಕೆ ಪ್ರಕ್ರಿಯೆ ಶುರುವಾಗುತ್ತೆ. ಮೊನ್ನೆ ಸೋಮವಾರ ನಡೆದಂತಹ ಚುನಾವಣೆ, ಅದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ. ಈಗ ಬರ್ತಿರುವಂತಹ breaking news, ಯಾದಗಿರಿಯಲ್ಲಿ ಮತ ಎಣಿಕೆಗೆ ಕ್ಷಣಗಣನೆ ಶುರುವಾಯಿತು. ಕಕ್ಕೆರ ಕೆಂಬಾವಿ ಪುರಸಭೆಗೆ ಮತ ಎಣಿಕೆ. ಸುರಪುರದ ತಹಸೀಲ್ದಾರ್ ಕಚೇರಿಯಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಶುರುವಾಗುತ್ತೆ. Breaking news.
ಯಾದಗಿರಿ ಭಾಗ ತಲಾ ಇಪ್ಪತ್ತ್ ಮೂರು ವಾರ್ಡ್ಗಳಿಗೆ ನಡೆದಿರುವಂತಹ ಚುನಾವಣೆ. ಕೆಂಭಾವಿ ಪುರಸಭೆಯ ಒಂದು ವಾರ್ಡ್ಗೆ ಅವಿರೋಧ ಆಯ್ಕೆ. ಓ, ಯಾರು ಇಲ್ವೇ ಇಲ್ಲ ಕಾಂಪಿಟೇಟರ್. ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಪಕ್ಷೇತರ ಅಭ್ಯರ್ಥಿ ಅವಿರೋಧ ಆಯ್ಕೆ. ನಾನು ಆಗ್ಲೇ ಅದಕ್ಕೆ ಮೆನ್ಷನ್ ಮಾಡಿದ್ದು, ಸಾಮಾನ್ಯವಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಪಕ್ಷೇತರರು ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ ಅಂತ. ಎರಡೂ ಪುರಸಭೆಯ ಮತ ಎಣಿಕೆ ಎಂಟು ಟೇಬಲ್ಗಳಲ್ಲಿ ನಡೆಯುತ್ತೆ. ಒಟ್ಟು ಏಳು ಸುತ್ತಿನ ಮತ ಎಣಿಕೆ ನಡೆಯುತ್ತೆ. ಇದು ಯಾದಗಿರಿಯಿಂದ ಈ ಕ್ಷಣ ಬರ್ತಿರೋ ಅಪ್ಡೇಟ್. ಬೆಳ್ಳಂಬೆಳಗ್ಗೆ ದೃಶ್ಯ ನೋಡ್ತಾ ಇದ್ದೀರಿ. ರಾಜ್ಯದ ಹತ್ತೊಂಬತ್ತು ಜಿಲ್ಲೆಗಳ ಐವತ್ತೆಂಟು ನಗರಸಭೆ ಚುನಾವಣೆಗಳ ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಇಡೋದಕ್ಕೆ news eighteen Kannada ನನ್ನ ಟೀಮ್ ಅವರೆಲ್ಲ ಕಡೆ ರೆಡಿಯಾಗಿದ್ದಾರೆ. ಎಲ್ಲ ಮಾಹಿತಿಯನ್ನ ಪ್ರತಿಕ್ಷಣದ ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತಾರೆ. ಯಾದಗಿರಿಯ ದೃಶ್ಯ ಬೆಳ್ಳಂಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ ಅವರು. ಏಳು ಟೇಬಲು, ಏಳು ಸುತ್ತಿನ ಮತ ಎಣಿಕೆ ಪ್ರಕ್ರಿಯೆ, ಕಕ್ಕೇರ, ಕೆಂಬಾವಿ ಆ ಭಾಗದಲ್ಲಿ ಏನೇನಾಗ್ತಾ ಇದೆ ಎಲ್ಲ ರಿಸಲ್ಟ್ಗಳ ಪ್ರತಿಕ್ಷಣದ ಮಾಹಿತಿ ಕೊಡೋದಕ್ಕೆ ಅಲ್ಲೂ ಕೂಡ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಇಪ್ಪತ್ತ್ಮೂರು ವಾರ್ಡ್ಗಳಿಗೆ ನಡೆದಿರುವಂತಹ ಚುನಾವಣೆ. ಕೆಂಬಾವಿ ಪುರಸಭೆಯ ಒಂದು ವಾರ್ಡ್ಗೆ ಅವಿರೋಧ ಆಯ್ಕೆ, ಪ್ರಾಬ್ಲಮ್ಮೇ ಇಲ್ಲ, ಗೆದ್ದಾಯಿತು. ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಪಕ್ಷೇತರ ಅಭ್ಯರ್ಥಿ ಅವಿರೋಧವಾಗಿ ಗೆದ್ದಿದ್ದಾರೆ. ಎರಡು ಪುರಸಭೆ ಪುರಸಭೆಯ ಮತ ಎಣಿಕೆ ಪ್ರಕ್ರಿಯೆ ನಡೆಯುತ್ತೆ. ಎಂಟು ಟೇಬಲ್ ರೆಡಿ ಇಟ್ಟಿದ್ದಾರೆ. ಏಳು ಸುತ್ತಿನ ಮತ ಎಣಿಕೆಯ ಪ್ರಕ್ರಿಯೆ ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೆ. ಇದು ಯಾದಗಿರಿ ಸುರಪುರ ತಹಸೀಲ್ದಾರ್ ಕಚೇರಿ, ಅಲ್ಲಿಗೆಲ್ಲ ರೆಡಿಯಾಗಿರುವಂಥ ದೃಶ್ಯ ತೋರಿಸ್ತಾ ಇದ್ದೀವಿ. ರಾಜ್ಯದ ಇದೇ ಥರ ರಾಜ್ಯದ ಆ ಎಲ್ಲ ಹತ್ತೊಂಬತ್ತು ಜಿಲ್ಲೆಗಳ ಐವತ್ತೆಂಟು ಕಡೆ ಪ್ರಕ್ರಿಯೆ ನಡೆದಿದೆ. ನಗರ ಸಂಸ್ಥೆಗಳ ಪ್ರಕ್ರಿಯೆ ಚುನಾವಣೆ ನಡೆದಿದೆ. ಅದಕ್ಕೆ ಇವತ್ತು ರಿಸಲ್ಟ್ ಅನೌನ್ಸ್ ಆಗುತ್ತೆ. ನಾಗಪ್ಪ ಮಾಲಿ ಪಾಟೀಲ್ ಯಾದಗಿರಿಯಿಂದ ಒಂದಷ್ಟು ಅಪ್ಡೇಟ್ಸ್ ಕೇಳೋಣ, ಏನೇನಾಯಿತು ಅಂತ. Good morning Nagappa Mali Patil.
Good morning Harish Nagaraj.
Patil ರೇ, ಹೇಗಿತ್ತು ಸೋಮವಾರ ಚುನಾವಣೆಯ ಪ್ರಕ್ರಿಯೆ ಜೊತೆಗೆ ಆ ಭಾಗದ ಲೀಡರ್ಸ್ಗಳ ಏನೋ ಮತದ ಮತದಾರನ ಸೆಳೆಯುವ ಪ್ರಕ್ರಿಯೆ, ಇವತ್ತು ರಿಸಲ್ಟ್ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಯಾದಗಿರಿಯಿಂದ?
ಹರೀಶ್ ನಾಗರಾಜ್, ಏನಂತಂದ್ರೆ ಕಳೆದ ಬಾರಿ ಕೂಡ ಈಗಾಗಲೇ ಏನಂತ ಕಕ್ಕೇರ ಪುರಸಭೆ ಆ BJP ಅಧಿಕಾರದಲ್ಲಿತ್ತು ಮತ್ತು ಅದೇ ರೀತಿಯಾಗಿ ಕೆಂಬಾವಿ ಪುರಸಭೆ ಕೂಡ Congress ಅಧಿಕಾರ ಹೊಂದಿತ್ತು. ಆದ್ರೆ ಈಗ ಆ, ತೀವ್ರ ಏನ್ Congress ಹಾಗೂ BJP ನಡುವೆ ತೀವ್ರ ಪೈಪೋಟಿ ಕೂಡ ಏನ್ ಮತದಾನ ಕೂಡ ನಡೆದಿತ್ತು. ಇಂದು ಮತ ಎಣಿಕೆ ಕೂಡ ಕಾರ್ಯ ಕೂಡ ನಡೀತದೆ. ಈ ಹಿನ್ನೆಲೆಯಲ್ಲಿ ಕೂಡ ಕಕ್ಕೇರ ಪುರಸಭೆ ಮತ್ತು ಕೆಂಬಾವಿ ಪುರಸಭೆ ಟೋಟಲ್ ತೊಂಬತ್ತೆಂಟು ಅಭ್ಯರ್ಥಿಗಳು ಕೂಡ ಕಣದಲ್ಲಿದ್ದಾರೆ. ಈಗಾಗಲೇ ಮತ ಎಣಿಕೆ ಕಾರ್ಯಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಕೂಡ ಚುನಾವಣಾಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದು, ಅದೇ ರೀತಿಯಾಗಿ ಪ್ರಮುಖವಾಗಿ ಶಾಂತಿಯುತ ಮತದಾನ ಮತ ಎಣಿಕೆ ನಡೆಯಲು ಎಲ್ಲ ಪೊಲೀಸ್ ಭದ್ರತೆ ಕೂಡ ಕಲ್ಪಿಸಲಾಗಿದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ Congress ಹಾಗೂ BJP ನಡುವೆ ನೇರ ಹಣಾಹಣಿ ಇದೆ. ಈಗ ಹೀಗಾಗಿ ಮತ ಎಣಿಕೆ ಕಾರ್ಯ ಕೂಡ ಇನ್ನು ಎಂಟು ಗಂಟೆ ಸುಮಾರಿಗೆ.
ಅದೇನೋ ನಾನು ಕೇಳ್ಪಟ್ಟಿದ್ದೆ ಮಾಲಿ ಪಾಟೀಲ್, ಯಾದಗಿರಿ ಈ ಭಾಗದಲ್ಲೇ ಅನ್ಸುತ್ತೆ ಬಾನಾಮತಿ ಮಾಟ ಮಂತ್ರ ಎಲ್ಲ ಮೊರೆ ಹೋಗಿದ್ರು ಅಂತ, ಹೌದಲ್ವಾ? ಇದೇ ತಾನೇ?
ಹೌದು ಹರೀಶ್ ನಾಗರಾಜ್, ಕಕ್ಕೇರ ಪುರಸಭೆ ಚುನಾವಣೆ ಏನು ಮತ ಎಣಿಕೆ ಆ ಮುನ್ನ ಒಂದು ದಿನ ಮುಂಚೆ ಅಲ್ಲಿ ಆ ಮೂರು ಎರಡು ಪಕ್ಷದವರು ಕೂಡ ಏನು ಆ ಚುನಾವಣೆ ಗೆಲ್ಲಲು ಕೂಡ ಏನಂತಂದ್ರೆ ಭಾನುವತಿ ಮೊರೆ ಹೋಗಿದ್ರು.
ಹಾ ಹ್ಮ್ ಹ್ಮ್
ಹೀಗಾಗಿ ಎಲ್ಲೋ ಒಂದ್ ಕಡೆ ಕಕ್ಕೇರ ಪುರಸಭೆ ಚುನಾವಣೆಯು ಇದು ನೇರವಾಗಿ ಏನಂತಂದ್ರೆ ಸುರ್ಪುರ್ ಶಾಸಕ ರಾಜುಗೌಡ ಹಾಗೂ Congress ನ ಮಾಜಿ ಶಾಸಕ ರಾಜ ವೆಂಕಟರಪ್ಪ ಅವರ ಇಬ್ಬರ ನಡುವೆ ಇದು ನೇರ ನೇರ ಹಣಾಹಣಿಯ ಚುನಾವಣೆ.
I I remember Vani Patil, ಜಂಗಣ್ಣರ ದೊಡ್ಡಿ ಅಂತ ಯಾವುದೋ ಜಾಗ ಅದು, ಅಲ್ಲೆಲ್ಲ ಫುಲ್ಲು ಈ ಥರದ್ದೆಲ್ಲ ಮಾಟ ಮಂತ್ರ ಎಲ್ಲ ಮಾಡಿ ನಿಂಬೆಹಣ್ಣು ತಂದಿಟ್ಟು ಎಲ್ಲ ಮಾಡಿದ್ರು. ಬಟ್ ಇದೆಲ್ಲ ನಂಗೆ ನೆನಪಿದೆ, ಮೊನ್ನೆ ಆಗಿದ್ದೆಲ್ಲ ಘಟನೆಗಳು. Thank you so much ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. Welcome back. ಇದು ಲೋಕಲ್ ದಂಗಲ್. ಕೊಪ್ಪಳ ಭಾಗಕ್ಕೆ ಹೋಗೋಣ. ಕೊಪ್ಪಳದಲ್ಲಿ ಪುರಸಭೆನೂ ಇದೆ ಮತ್ತು ಪಟ್ಟಣ ಪಂಚಾಯಿತಿ ಚುನಾವಣೆನೂ ಕೂಡ ಆಯಿತು. ಅದಕ್ಕೆ ಇವತ್ತು ರಿಸಲ್ಟ್ ಬರಬೇಕು. ಅದರಲ್ಲೂ ತಾವರೆಗೆರೆ ಪಟ್ಟಣ ಪಂಚಾಯಿತಿ ಮೂವರು ಸದಸ್ಯರ ಅವಿರೋಧ ಆಯ್ಕೆ ಆಗಿದೆ. Breaking news. Koppal ಜಿಲ್ಲೆ ಅಂದ್ರೆ ಭಾಗ್ಯನಗರ, ಕುಕ್ನೂರ, ಕನಕಗಿರಿ, ತಾವರೆಗೆರೆ ಇದೆಲ್ಲ ಪಟ್ಟಣ ಪಂಚಾಯಿತಿ ಚುನಾವಣೆ. ಅಲ್ಲಿಯ ಮೂವರು ಸದಸ್ಯರ ಅವಿರೋಧ ಆಯ್ಕೆಯ ಸುದ್ದಿ ಬರ್ತಾ ಇದೆ. ಪಕ್ಷೇತರ ಇಬ್ರು, Congress ಒಂದು ಸದಸ್ಯರು ಅವಿರೋಧ ಆಯ್ಕೆ ಆಗಿದ್ದಾರಂತೆ. ಜಿಲ್ಲೆಯಲ್ಲಿ ಒಟ್ಟು ಅವಿರೋಧ ಆಯ್ಕೆ ಆದವರು ಒಟ್ಟು ಆರು ಜನ, ಯಾರು ಕಾಂಪಿಟೇಟರ್ ಇಲ್ಲ ಇಲ್ಲಿ. Congress ನಾಲ್ಕು, ಪಕ್ಷೇತರ ಇಬ್ರು ಸದಸ್ಯರ ಅವಿರೋಧ ಆಯ್ಕೆ. ಕೆಲವೇ ಕ್ಷಣದಲ್ಲಿ ಮತ ಎಣಿಕೆ ಕೂಡ ಪ್ರಕ್ರಿಯೆ ಶುರುವಾಗುತ್ತೆ. ಆ ಭಾಗದಲ್ಲಿ ಆ, ಪಟ್ಟಣ ಪಂಚಾಯಿತಿ ಮತ್ತು ಪುರಸಭೆ, ಅದು ಕಾರಟಗಿ ಪುರಸಭೆ, ಮಿಕ್ಕಿದೆಲ್ಲ ಪಟ್ಟಣ ಪಂಚಾಯಿತಿ. ಶರಣಪ್ಪ ಬಾಚಲಾಪುರ ನನ್ನ ಸಹೋದ್ಯೋಗಿ ಕೊಪ್ಪಳ ಭಾಗದಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Sharanappa.
ನಮಸ್ತೆ.
ಕೊಪ್ಪಳದಲ್ಲಿ ಹೆಂಗಿದೆ ಬಿಸಿ ಬಿಸಿ ವಾತಾವರಣ, ಎಲೆಕ್ಷನ್ ರಿಸಲ್ಟ್ ಇವತ್ತು?
ಇದು ಮುಂಜಾನೆ ವಾತಾವರಣ ಸ್ವಲ್ಪ ತಂಪಾಗಿದ್ರು, ಆದ್ರೆ ಎಲೆಕ್ಷನ್ ಇಂದ್ರಿಂದಾಗಿ ಎಲೆಕ್ಷನ್ ಅಭ್ಯರ್ಥಿಗಳು ಮತ್ತು ಪಕ್ಷಗಳಲ್ಲಿ ಒಂದಿಷ್ಟು ಬಿಸಿ ಏರಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ
ಟೆನ್ಷನ್ನೇ ಇಲ್ವಾ ಅಂತ ಅವಿರೋಧ ಆಯ್ಕೆ ಆಗ್ಬಿಟ್ಟಿದ್ದಾರೆ
ಅಲ್ಲ, ಅವಿರೋಧ ಆಯ್ಕೆಯಾಗಿರೋದು ಮೂರು ಪಂಚಾಯತಿಗಳಲ್ಲಿ, ತಾವರಗೆರೆ ಮತ್ತು ಕಾರಟಗಿ ಮತ್ತು ಭಾಗ್ಯನಗರ ಪಂಚಾಯತಿಯಲ್ಲಿ.
ತಾವರೆಗೆರೆ. ಹಾ ಹಾ
ಆದ್ರೆ ಉಳಿದ ಮೂರು ಪಟ್ಟಣ ಪಂಚಾಯತಿಯಲ್ಲಿ ಈಗ ರಿಸಲ್ಟ್ ಬರಬೇಕಾಗಿದೆ.
ಹಾ
ಜೊತೆಗೆ ಒಟ್ಟು ತೊಂಬತ್ತಾರು ಕ್ಷೇತ್ರಗಳಲ್ಲಿ ಏನು ಇತ್ತು, ತೊಂಬತ್ತು ಕ್ಷೇತ್ರಗಳ ಫಲಿತಾಂಶ ಈಗ ಬರಬೇಕಾಗಿದೆ.
ಹ್ಮ್
ಅದರಲ್ಲಿ ಪುರದ ಈಗ ಏನು ಕಾರಟಗಿ ಪುರಸಭೆಯಲ್ಲಿ ಒಬ್ರು Congress ಇನ ಅಭ್ಯರ್ಥಿ ಆಯ್ಕೆಯಾಗಿದ್ರೆ, ಆ ತಾವರಗೆರೆಯಲ್ಲಿ ಒಬ್ರು Congress ಮತ್ತು ಇಬ್ರು ಪಕ್ಷೇತರು.
ಕಾರಟಗಿ. ಹಾ
ಅಲ್ಲಿ ಆ BJP ಮತ್ತು Congress ಅನ್ನು ಹೊರತುಪಡಿಸಿ ಒಂದು ಪಕ್ಷೇತರ ಒಂದು ಟೀಮ್ ಅನ್ನು ಮಾಡಿಕೊಂಡು, ಆ ಪಕ್ಷೇತರವಾಗಿ ನಾಗರಿಕ ಸೇವಾ ಸಮಿತಿ ಅಂತ ಒಂದು ಮಾಡಿಕೊಂಡು ಅವರು ಎಲೆಕ್ಷನ್ಗೆ ನಿಂತ್ಕೊಂಡಿದ್ದು.
ಹ್ಮ್
ಅವರಲ್ಲಿ ಈಗಾಗಲೇ ಇಬ್ಬರು ಅವಿರೋಧ ಆಯ್ಕೆ ಇದ್ದಾರೆ, ಒಬ್ರು Congress ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಆ ಏನು ಭಾಗ್ಯನಗರದಲ್ಲಿ ಹತ್ತೊಂಬತ್ತು ಕ್ಷ ಸ್ಥಾನಗಳಲ್ಲಿ ಈಗಾಗಲೇ ಇಬ್ಬರು Congress ಇನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ.
ಹ್ಮ್
ಇನ್ನೂ ಹದಿನೇಳು ಸ್ಥಾನಗಳಿಗೆ ಬರಬೇಕು. ಮತ್ತು ಮುಖ್ಯವಾಗಿ ಇಲ್ಲಿ ಏನು ಕುಕನೂರು ಸ್ಥಳೀಯ ಸಚಿವರಾಗಿರುವಂತಹ ಹಾಲಪ್ಪಾಚಾರ್ಯ ಅವರ ಸ್ವ ತಾಲೂಕಾಗಿದ್ದು, ಅಲ್ಲಿಯೂ ಸಹ ಒಂದಿಷ್ಟು ಪೈಪೋಟಿ ಇದೆ.
ಕನಕಗಿರಿ. ಹೌದು,
ಯಾಕಂದ್ರೆ ಅದು ಸ್ವ ಪ್ರತಿಷ್ಠೆಯಾಗಿರುವಂತ ಇದಿದೆ.
ಎಸ್,
ಅದ್ರ ಜೊತೆಗೆ ಬೇರೆ ಬೇರೆ ಆ ಕನಕಗಿರಿಯಲ್ಲಿ ಸಹ ಈಗ ವಿರೋಧ ಆಯ್ಕೆಯಲ್ಲ ಹದಿನೇಳು ಸ್ಥಾನಗಳಲ್ಲಿ ಅಲ್ಲಿ ಆ ಶಾಸಕರಾಗಿರುವಂತ ದಡೇಶ್ ಗುರುವಿಗೆ ಇದು ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ.
ಕನಕಗಿರಿ ಕನಕಗಿರಿ ಹಾ yes
ಯಾಕಂತ ಹೇಳಿದ್ರೆ ಈಗಾಗಲೇ ಕಾರಟಗಿಯಲ್ಲಿ ಒಂದು Congress ಆಯ್ಕೆ ಆಗಿದೆ.
okay
ಕಾರಟಗಿ ಮತ್ತು ಕನಕಗಿರಿ ಎರಡೂ ಆ Kanakagiri ಶಾಸಕರ ಇದಕ್ಕಿರೋದ್ರಿಂದ ಕಾರಟಗಿಯಲ್ಲಿ ಒಂದು Congress ಆಯ್ಕೆ.
okay let's wait and watch. ಎಂಟು ಗಂಟೆಗೆ ಎಲೆಕ್ಷನ್ ಕೌಂಟಿಂಗ್ ಶುರು ಆದ್ಮೇಲೆ ನಿಮ್ಮ ಹತ್ರ ವಾಪಸ್ ಬರ್ತೀನಿ. Thank you so much Sharanappa ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಇಲ್ಲಿಗೆ ಈ ಕ್ಷಣದ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.